ಇದು ರಾಜ್ಯಕ್ಕೆ ಕಳಂಕ ಅಂತ ಹೇಳಿಕೆ ಕೊಟ್ಟರು. ದಾವಣಗೆರೆಯಲ್ಲಿ ಮಾತಾಡ್ತಿರೋ ದರ್ಶನ್, ಸ್ಯಾಂಡಲ್ವುಡ್ನಲ್ಲಿ ಇದುವರೆಗೂ ಕೂಡ ನಾನಿದ್ರ ಬಗ್ಗೆ ನೋಡಿಲ್ಲ, ಲೈಟ್ ಬಾಯ್ ಇಂದ ಇಲ್ಲಿ ತನಕ ನಾನು ಬೆಳೆದು ಬಂದಿದ್ದೀನಿ. ವರ್ಷದ ನನ್ನ ಇಷ್ಟು ವರ್ಷದ ಅಂದ್ರೆ ಹತ್ತತ್ರ 26-27 ವರ್ಷದ ಅನುಭವ ಅದು. ಇಷ್ಟು ವರ್ಷದಲ್ಲಿ ಇಂಥದ್ದನ್ನು ನೋಡಿಲ್ಲ ಅಂದ್ರು. ವಾರದೊಳಗೆ ಯಾರ್ಯಾರಿದ್ದಾರೆ ಅಂತ ಗೊತ್ತಾಗುತ್ತೆ. ಸತ್ತವ್ರ ಬಗ್ಗೆ ಏನನ್ನು ಮಾತಾಡಬಾರ್ದು, ದಯಮಾಡಿ ಸತ್ತವರ ಹೆಸರು ಹೇಳುತ್ತಾರೆ ಬೇಡಿ ಅಂತ ಮನವಿ ಮಾಡಿಕೊಂಡ್ರು. ಹಾಗಾದ್ರೆ ದರ್ಶನ್ ಏನ್ ಮಾತಾಡಿದ್ದು ನೋಡಿ.
ಮಾಡ್ಕೋಬೇಡ್ರಿ. ಒಂದು ಕ್ಲಾಸ್ ರೂಮಲ್ಲಿ ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ ಇರ್ತಾನೆ, ಝೀರೋ ತೆಗಿಯೋನು ಇರ್ತಾನೆ. ಸೊ ಹಂಗಾರೆ ಇಡೀ ಕ್ಲಾಸ್ ಝೀರೋ ಅಂತ ಅಂದ್ಬಿಡ್ತೀರಾ ನೀವು? ಇಲ್ಲ ಅಲ್ಲ, ಹಂಗನ್ಬಾರ್ದು ಸರ್. ಫಸ್ಟ್ ಬರ್ಲಿ ಅಲ್ಲ, ಎಲ್ಲಾನು ಬರ್ಲಿ.
ಸರ್, ಇನ್ನೊಬ್ರು ಇಂದ್ರಜಿತ್ ಲಂಕೇಶ್ ಅವರು ಆರೋಪ ಮಾಡ್ತಾರೆ ನಮ್ಮ.
ಸರ್, ಇನ್ನೊಬ್ಬರ ಬಗ್ಗೆ ನಾನು ಕಮೆಂಟ್ಸ್ ಮಾಡಲ್ಲ, ಜಸ್ಟ್ ವೇಟ್ ಅಂಡ್ ವಾಚ್ ಅಲ್ಲ. ಈಗ ಪೊಲೀಸರ ಕೈಲಿ ಐತೆ, ನಾನು ಹೇಳ್ತಾರೆ ಸಿಂಪಲ್ ಮ್ಯಾಟ್ರು.
ಹಾ ಸರ್.
ಅವರೆಲ್ಲರೂ ಇನ್ವೆಸ್ಟಿಗೇಷನ್ ಮಾಡಲಿ. ನೀವು ಆಕ್ಚುಲಿ ಈ ಕಡೆ ಟರ್ನ್ಸು ಗಿನ್ಸು question marks, it be very difficult ಬಂದ್ಬಿಡುತ್ತೆ.
Sir, ನಿಮ್ಗೆ ಆ ರೀತಿ ಯಾವ್ದಾದ್ರು ಅನುಭವ?
ಯಾವುದು ಆಗಿಲ್ಲ ಸರ್. ನಂದು ಆಯ್ತು ಸರ್, ಹೆಚ್ಚು ಕಮ್ಮಿ 26-27 ವರ್ಷ ಆಯ್ತು ಸರ್ ಇಂಡಸ್ಟ್ರಿಗೆ ಬಂದು.
ಹಾ ಸರ್.
ಒಬ್ಬ ಲೈಟ್ ಮ್ಯಾನ್ ಇಂದ ಇಲ್ಲಿವರೆಗೂ ಬಂದಿದ್ದೀನಿ ಸರ್. ನಾವು ಇದುವರೆಗೂ ನೋಡ್ಲಿಲ್ಲ ಸರ್, ಕೇಳಲಿಲ್ಲ
ಹಾ ಸರ್.
ಸರ್. ಒಂದೇನಂದ್ರೆ ಇಡೀ ಕರ್ನಾಟಕಕ್ಕೆ ಕಳಂಕ ಸರ್ ಅದು. ಸ್ಯಾಂಡ್ಲ್ವುಡ್ ಮಾತ್ರ ಸರ್, ಎಲ್ಲಾ ಕಡೆನೂ ಇದೆ. If you take ಯಾವುದೇ ತಗೊಳ್ರಿ, you name it, will get it ಅಲ್ವಾ
ಅವ್ರನ್ನ ಎನ್ಕ್ವೈರಿ ಕರ್ಕೊಂಡು ಹೋಗಿದ್ದಾರೆ ಇವತ್ತು. ತಪ್ಪನ್ನು ಸರಿ ಮಾಡ್ಕೊಳ್ಳೋಕೆ ದಾರಿ ಹುಡುಕ್ಬೋದಲ್ಲ.
ಸರ್? ಆಮೇಲೆ ಇನ್ನೊಂದು ಹೇಳ್ತೀವಿ ಸರ್, ಬೇಜಾರು ಮಾಡ್ಕೋಬಿಡ್ರಿ. ಒಂದು ಬೇಜಾರಾಗಿದ್ದು, ಈಗ ಚಿರು ಹೆಸರು ತುಂಬಾ ಎತ್ತುತ್ತಾ ಇದ್ದಾರೆ ಸರ್. ಪಾಪ ಸತ್ 3 ತಿಂಗಳಾಗಿದೆ, ಅವ್ನು ಎಲ್ಲಿದ್ದಾನೋ ಏನೋ, ಹೆಂಗಿದಾನೋ ಏನೋ. ಈಗ ಆಕ್ಚುಲಿ ಅಪ್ಪಿ ತಪ್ಪಿ ಪ್ರೂವ್ ಆಗೋದ್ರೆ ನೀವು ಅವ್ನು ಕರ್ಕೊಂಡ್ ಶಿಕ್ಷೆ ಕೊಡೋಕ್ಕಾಗುತ್ತಾ? ಎನಿ ಒನ್ can give ಬಿಡಿ ಸರ್.
ಅಲ್ಲ, ನೆಕ್ಸ್ಟ್ ಆಗೋದ್ರ
ಒಂದೇನಾಗುತ್ತೆ, ನನ್ಗೆ ಗೊತ್ತಿರೋದು ನಮ್ಮ ತಂದೆ ತಾಯಿ ಹೇಳ್ಕೊಟ್ರು ಒಂದು ಮಾತು ಹೇಳ್ತೀನಿ ಸರ್. ಸತ್ತೊಂದು ಕೊಲೆಗಾರನಾಗಿರ್ಲಿ ಸರ್, ವರ್ಷ ತಿಥಿ ಮಾಡ್ತೀವಿ ನಾವು ಒಂದು ಅಲ್ವಾ? ಅವ್ನು ಒಳ್ಳೆನೋ ಕೆಟ್ಟನೋ, ಸತ್ ಮೇಲೆ ಒಳ್ಳೆ ಮಾತಾಡೋಣ ಅವನ ಬಗ್ಗೆ, ಕೆಟ್ಟದಂತೂ ಮಾತಾಡ್ಬಿಡು ದಯವಿಟ್ಟು.
ಅಟ್ಲೀಸ್ಟ್ ಈಗ ಇರ್ತಕ್ಕಂಥದ್ದು ಯಾರು ಕಳಂಕಗಳಿದ್ರೆ ತೊಳಿಲಿಕ್ಕೆ, ಇಲ್ಲ ಅಂದ್ರೆ ಆ ಥರದ್ದು ಯಾವ್ದಾರು ಇದ್ರೆ ಅವ್ರನ್ನ ಹೊರಗೆ ಹಾಕ್ಲಿಕ್ಕೆ ವ್ಯವಸ್ಥೆ ಮಾಡಿ.
ಒಂದು ವಾರದಲ್ಲಿ ಯಾವ್ಯಾವ ತೊಳಿತದೆ, ಎಲ್ಲೆಲ್ಲಿ ತೊಳೆದೋಗುತ್ತೆ ಗೊತ್ತಾಗಲ್ಲ ಸರ್.
Drugs ದಂಧೆ ತಡೆ ಬಗ್ಗೆ ಗೃಹ ಸಚಿವರು ಸಭೆ ಮಾಡಿದ್ರು. ಸಭೆ ಬಳಿಕ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಅವರು ಹೇಳಿಕೆ ಕೊಟ್ಟರು. ಆಂಧ್ರ, ತೆಲಂಗಾಣ, ಗೋವಾದಿಂದ drugs ಬರ್ತಾ ಇದೆ ಅಂದ್ರು. ಹೊರರಾಜ್ಯಗಳಿಂದ ಬರುವಂತಹ ಗಾಂಜಾಗೆ ಬ್ರೇಕ್ ಹಾಕ್ತೀವಿ, ಬೆಂಗಳೂರಲ್ಲಿ ನಿಯಂತ್ರಣಕ್ಕೆ ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಿದ್ದೀನಿ ಅಂದ್ರು ಗೃಹ ಸಚಿವರು. Breaking news. ಹೊರ ರಾಜ್ಯದಿಂದ drugs ಬರ್ತಾ ಇದೆ, ಆಂಧ್ರ, ತೆಲಂಗಾಣ, ಗೋವಾದಿಂದ drugs ಬರ್ತಾ ಇದೆ. ವಿದೇಶಿಗರು ಈ drugs ಜೊತೆ ನಂಟಲಿದ್ದಾರೆ, ಆ ವಿದೇಶಿಗರನ್ನು ಕೂಡ ಹೊರ ಹಾಕ್ತೀವಿ. ಎಲ್ಲಾ ರೀತಿಯಲ್ಲೂ ಕೂಡ ಪೊಲೀಸರು ಬಿಗಿ ಮಾಡಬೇಕು, ಯಾವುದೇ ರಂಗ ಇರಲಿ, ಪ್ರಭಾವಿಗಳಾಗಿರ್ಲಿ, ಕಡಿವಾಣ ಹಾಕೋದಕ್ಕೆ ಸೂಚನೆ ಕೊಟ್ಟಿದ್ದೀನಿ ನಾನು ಅಂತ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಸಿನಿಮಾ ಮತ್ತು ರಾಜಕೀಯ ನಂಟಿನ ಪ್ರಸ್ತಾಪವಾಗಿದೆ. ಕೆಲ ಸಿಂಗರ್ಸ್ಗಳು ಮತ್ತು ಕಲಾವಿದರ ಹೆಸರನ್ನ ಹೇಳಿದ್ದಾರೆ. ಎಲ್ಲರನ್ನೂ ಕೂಡ ಕರೆದು ವಿಚಾರಣೆ ಮಾಡ್ತೀವಿ. ಶರ್ಮಿಳಾ ಮಾಂಡ್ರೆ ಕೇಸ್ ಮೇಲೆ ಎಫ್ಐಆರ್ ಆಗಿದೆ. ಶರ್ಮಿಳಾ ಮಾಂಡ್ರೆ ಕೇಸಲ್ಲಿ ಸತ್ಯ ಹೊರಬರಲಿ, ಇಂದ್ರಜಿತ್ ಏನ್ ಹೇಳ್ತಾರೆ ನೋಡಿ ಕ್ರಮ ತೆಗೆದುಕೊಳ್ತೀವಿ ಎಂದ್ರು ಗೃಹ ಸಚಿವರು. Breaking news.
ಇದನ್ನು ಎಲ್ಲ ರೀತಿಯಲ್ಲಿ ಬಿಗಿ ಮಾಡಿ, ಯಾವುದೇ ರಂಗದಲ್ಲಿರಲಿ, ಯಾವುದೇ ಪ್ರಮುಖರಿರಲಿ, ಯಾರೇ ಪ್ರಭಾವಿಗಳಿರಲಿ, ಯಾವುದೇ ಒತ್ತಡಕ್ಕೆ ಮಣಿಯದೆ ಕಠಿಣವಾದ ಕ್ರಮಗಳನ್ನು ತೆಗೆದುಕೋಬೇಕು. ಮತ್ತು ಯಾವುದಾದ್ರೂ ಒಂದು ಕೇಸಲ್ಲಿ ಯಾರಾದರೂ ಪ್ರಮುಖರು ಸಿಕ್ಕರೆ ಅಲ್ಲಿಗೆ ನಿಲ್ಲಿಸದೆ ಅದರ ಜಾಲವನ್ನು ಹಿಡಿದು ಅದನ್ನು ಸಂಪೂರ್ಣವಾಗಿ ತೆಗೆದು ಹಾಕಬೇಕು. ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಈ ಹೇಳಿಕೆಗೆ ಈಗ ನಾವು ಅವ್ರನ್ನ ಕರೆದು ವಿಚಾರಣೆಯನ್ನು ಮಾಡ್ತಾ ಇದ್ದೇವೆ. ಅವ್ರ ಹೇಳಿಕೆಗಳು, ಅವರಿಂದ ಏನೋ ಹೆಸರುಗಳು ಬರ್ತವೆ, ಏನು ಬರ್ತವೆ, ಸ್ಪೆಸಿಫಿಕ್ಕಾಗಿ ಏನಾದರೂ ಹೇಳ್ತಾರಾ ಅಥವಾ ಸುಮ್ಮನೆ ಪ್ಲೇನ್ ಸ್ಟೇಟ್ಮೆಂಟ್ ಮಾಡ್ತಾರಾ ಅನ್ನುವಂಥದ್ದನ್ನು ನಾವು ಕರೆದು ವಿಚಾರಣೆ ಮಾಡ್ತಾ ಇದ್ದೇವೆ. ಈ ಬಾರ್ಡರ್ ತಾಲೂಕುಗಳು, ಡಿಸ್ಟ್ರಿಕ್ಟ್ಗಳು ಇದೆ ಬೆಂಗಳೂರು ಸುತ್ತಲೂ. ಈ ಕಡೆ ತಮಿಳುನಾಡು ಇದೆ, ಈ ಕಡೆ ಆಂಧ್ರನೂ ಇದೆ, ತೆಲಂಗಾಣನೂ ಇದೆ. ಹೀಗಾಗಿ ರೈಟ್ ಫ್ರಮ್ ರಾಯಚೂರು ಗುಲ್ಬರ್ಗಾದಿಂದ ಹಿಡಿದು ಇಲ್ಲಿ ಎಲ್ಲವರೆಗೂ ಎಲ್ಲೆಲ್ಲಿ ಆಂಧ್ರ ಬಾರ್ಡರ್ ಇದೆ ಅಲ್ಲಿ ಎಲ್ಲ ಕಡೆ ಹೊಸಕೋಟೆ, ಆನೇಕಲ್ ಎಲ್ಲ ಕಡೆ ಏನೇನು ಬರ್ತದೆ ಅನ್ನೋದಕ್ಕೆ ಕೋಆರ್ಡಿನೇಟ್ ಮಾಡೋದಕ್ಕೆ, ಇನ್ಫಾರ್ಮೇಷನ್ ಎಕ್ಸ್ಚೇಂಜ್ ಮಾಡೋದಕ್ಕೆ ಮತ್ತು ಆ್ಯಕ್ಷನ್ ತೊಗೊಳೋದಕ್ಕೆ ಈ ಎರಡು ಕೋಆರ್ಡಿನೇಟೆಡ್ ಕಮಿಟಿನ ನಾವು ಮಾಡಿದ್ದೇವೆ.